ಚಿತ್ರದುರ್ಗ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ Suvarna news ಬಳಿ Exclusive ಆದಂತಹ ವಿಡಿಯೋ, ಇನ್ನೆಲ್ಲೂ ಇಲ್ಲದ Exclusive ಆದಂತಹ ದೃಶ್ಯಗಳು Suvarna news. ಏನ ದೃಶ್ಯ? ನೀನು ಕೆಲವೇ ಕ್ಷಣಗಳಲ್ಲಿ ಅದನ್ನ ನಿಮ್ಮೆದುರಿಗಿಡ್ತೀವಿ. ಚಿತ್ರದುರ್ಗದ ರೇಣುಕಾಸ್ವಾಮಿಯನ್ನ ಬೆಂಗಳೂರಿಗೆ ಕರೆತಂದು ಹಲ್ಲೆ ಮಾಡಿ ಕೊಲೆ ಮಾಡಲಾಯಿತು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರ್ಶನ್, ಪವಿತ್ರ ಗೌಡ ಸೇರಿದಂತೆ ಹನ್ನೊಂದು ಮಂದಿ ಅರೆಸ್ಟ್ ಆಗಿದೆ. ಪಟ್ಟಣಗೆರೆ ಶೆಡ್ನಲ್ಲಿ ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡಿ ಹತ್ಯೆ ಮಾಡಲಾಗಿದೆ. ರೇಣುಕಾಸ್ವಾಮಿ ಕರೆತಂದ ಬಳಿಕ ಶೆಡ್ಗೆ ದರ್ಶನ್ ಭೇಟಿ ಕೊಟ್ರ, ಸ್ನೇಹಿತರ ಕಾರಲ್ಲಿ ಶೆಡ್ಗೆ ತೆರಳಿದ್ರ. Suvarna news ಬಳಿ ಇದೆ Exclusive ಆದಂತಹ ವಿಡಿಯೋ, ಇನ್ನೆಲ್ಲೂ ಇಲ್ಲದ Exclusive ಆದಂತಹ ದೃಶ್ಯಗಳನ್ನ Asianet Suvarna News ನಲ್ಲಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನೀವು ನೋಡ್ಲಿದ್ದೀರಿ. ಚಿತ್ರದುರ್ಗ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತಹ Exclusive ದೃಶ್ಯಗಳಿವೆ. ಹತ್ಯೆ ಕೇಸ್ಗೆ ಸಂಬಂಧಪಟ್ಟಂತಹ ಸ್ಫೋಟಕ ಸಾಕ್ಷ್ಯ ಲಭ್ಯ ಆಗಿದೆ. ಈಗಾಗಲೇ ಹನ್ನೊಂದು ಮಂದಿ ಅರೆಸ್ಟ್ ಆಗಿದ್ದಾರೆ. ನಟ ದರ್ಶನ್, ಪವಿತ್ರ ಗೌಡ ಸೇರಿದಂತೆ ಹನ್ನೊಂದು ಮಂದಿ. ಬಹಳಷ್ಟು ಎವಿಡೆನ್ಸ್ಗಳು ಸಿಕ್ಕಿದಾವೆ, ಅದರ ಆಧಾರದ ಮೇಲೆ ವಿಚಾರಣೆ ನಡೆಸಲಾಗ್ತಾ ಇದೆ ಎನ್ನುವ ಮಾಹಿತಿ. ಈ ಮಧ್ಯೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ Exclusive ಆದಂತಹ ದೃಶ್ಯ. ಪಟ್ಟಣಗೆರೆ ಶೆಡ್ಗೆ, ಆರ್ ಆರ್ ನಗರದ ಪಟ್ಟಣಗೆರೆ ಶೆಡ್ಗೆ ಕರೆತಂದು ಅಲ್ಲಿ ಹಲ್ಲೆ ಮಾಡಿ ರೇಣುಕಾಸ್ವಾಮಿಯ ಹತ್ಯೆಯಾಯಿತು ಎನ್ನುವ ಮಾಹಿತಿ. ಹಾಗಿದ್ರೆ ರೇಣುಕಾಸ್ವಾಮಿಯನ್ನ ಕರೆತಂದ ಬಳಿಕ ಸ್ನೇಹಿತನ ಕಾರಲ್ಲಿ ಆ ಶೆಡ್ಗೆ ದರ್ಶನ್ ತೆರಳಿದ್ರ. ಶೆಡ್ಗೆ ದರ್ಶನ್ ಬಂದು ಹೋದ Exclusive ಆದಂತಹ ದೃಶ್ಯ Suvarna news ಬಳಿ ಇದೆ Exclusive ವಿಡಿಯೋ. ಪಟ್ಟಣಗೆರೆ ಶೆಡ್ ಬಳಿಯ ಸಿಸಿಟಿವಿ ದೃಶ್ಯ ಆಧರಿಸಿಯೇ ಈ ಪ್ರಕರಣದಲ್ಲಿ ಅರೆಸ್ಟ್ಗಳಾಗಿರೋದು. ಇದು ರೇಣುಕಾಸ್ವಾಮಿ ಹತ್ಯೆಗೆ ಸಂಬಂಧಪಟ್ಟ Exclusive ಆದಂತಹ ಸಾಕ್ಷ್ಯ. ಶೆಡ್ಗೆ ದರ್ಶನ್ ಬಂದು ಹೋದ Exclusive ದೃಶ್ಯ ಲಭ್ಯ ಆಗಿದೆ. ಎಂಟನೇ ತಾರೀಕು ಸಂಜೆ ಏಳು ಮೂವತ್ನಾಲ್ಕರ ಸುಮಾರಿಗೆ ಶೆಡ್ ಬಳಿ ತೆರಳಿದ್ರ ದರ್ಶನ್. ಕಾರ್ನಲ್ಲಿ ಪಟ್ಟಣಗೆರೆ ಶೆಡ್ ಬಳಿ ನಟ ದರ್ಶನ್ ತೆರಳಿದ್ದ. ದರ್ಶನ್ ಸ್ನೇಹಿತನ ಕಾರ್ನಲ್ಲಿ ತೆರಳುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆಯಾ? ಹಾಗಿದ್ರೆ ದರ್ಶನ್ ಕಾರ್ನಲ್ಲಿ ತೆರಳಿದ Exclusive ಆದಂತಹ ಸಿಸಿಟಿವಿ ದೃಶ್ಯ. ಎಂಟನೇ ತಾರೀಕು ನಡೆದಂತಹ ಹಲ್ಲೆ ಹತ್ಯೆ ಏನಿದೆ, ಅಂದು ಸಂಜೆ ಏಳು ನಲವತ್ತೈದರ ಸುಮಾರಿಗೆ, ಏಳು ಮೂವತ್ನಾಲ್ಕರ ಸುಮಾರಿಗೆ ಶೆಡ್ ಬಳಿ ತೆರಳಿದ್ರ ದರ್ಶನ್. ಸ್ನೇಹಿತನ ಕಾರ್ನಲ್ಲಿ ದರ್ಶನ್ ತೆರಳುವಂತಹ ದೃಶ್ಯನಾದು. ಎರಡು ನಿಮಿಷದಲ್ಲಿ ಶೆಡ್ನಿಂದ ಹೊರ ಬರ್ತಾರೆ ದರ್ಶನ್. ದರ್ಶನ್ ಸ್ನೇಹಿತನ ಕಾರ್ನಲ್ಲಿ ತೆರಳುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆಯಾ? ದರ್ಶನ್ ಸ್ನೇಹಿತನ ಕಾರ್ನಲ್ಲಿ ತೆರಳುವ, ಶೆಡ್ಗೆ ಒಳಗೆ ಹೋಗುವ ಮತ್ತು ಅಲ್ಲಿಂದ ವಾಪಸ್ಸಾಗುವ ಎರಡು ದೃಶ್ಯಗಳು ಸೆರೆಯಾಗಿದೆಯಾ? ರಾತ್ರಿ ಎಂಟು ಗಂಟೆ ಸುಮಾರಿಗೆ ಮತ್ತೆ ಶೆಡ್ ಬಳಿ ಹೋಗ್ತಾರೆ. ಬಳಿಕ ಶೆಡ್ ಬಳಿಯಿಂದ ಒಂಬತ್ತು ಮೂವತ್ತಕ್ಕೆ ಹೊರಬರ್ತಾರೆ. ಮತ್ತೆ ಬೆಳಗಿನ ಜಾವ ಮೂರು ಇಪ್ಪತ್ತಾರಕ್ಕೆ ಶೆಡ್ಗೆ ವಾಪಸ್ ಆಗ್ತಾರೆ. ಏನಿದೆ ಹಾಗಿದ್ರೆ ಆ Exclusive ದೃಶ್ಯದಲ್ಲಿ? ಎಸ್, ಗಮನಿಸ್ತಾ ಇದೀವಿ. ಮೊದಲಿಗೆ ಬಂದಂತಹ ದೃಶ್ಯ ಇದು. ಶೆಡ್ ಬಳಿ ದರ್ಶನ್ ಈ ವಾಹನದಲ್ಲಿ ಬರ್ತಾರೆ. ಫಸ್ಟ್ ವಿಜುವಲ್ಸ್ ಇದು. Suvarna news ನಲ್ಲಿ Exclusive ಆದಂತಹ ದೃಶ್ಯಗಳನ್ನ ನೋಡ್ತಾ ಇದ್ದೀವಿ. ಎಂಟನೇ ತಾರೀಕು ರಾತ್ರಿ ಎಂಟು ಗಂಟೆ ಸುಮಾರಿಗೆ ದರ್ಶನ್ ಶೆಡ್ ಬಳಿ ಬರ್ತಾ ಇರುವಂತಹ ದೃಶ್ಯ ಈ ಕಾರ್ನಲ್ಲೇ ಬಂದದ್ದು. ಎಂಟು ಗಂಟೆ ನಾಲ್ಕು ನಿಮಿಷ, ಜೂನ್ ಎಂಟನೇ ತಾರೀಕು ರಾತ್ರಿ ಹಲ್ಲೆ ನಡೆದಂತಹ ಜಾಗ. ಮತ್ತೊಂದು ದೃಶ್ಯ ನೋಡ್ತಾ ಇದ್ದೀವಿ. ಇದು ಆ ಶೆಡ್ನಿಂದ ಹೊರ ಹೋಗ್ತಾ ಇರುವಂತಹ ದೃಶ್ಯ, ಅದೇ ಕಾರು. ಇದು ಮತ್ತೊಂದು ಪ್ರಮುಖ ಸಾಕ್ಷಿ. ಒಂಬತ್ತು ಗಂಟೆ ಸುಮಾರಿಗೆ ಒಂಬತ್ತು ಇಪ್ಪತ್ತ್ ಮೂರು ಆ ವೆಹಿಕಲ್ ವಾಪಸ್ ಹೋಗ್ತಾ ಇದೆ ಅದೇ ಶೆಡ್ನಿಂದ. ಹಾಗಿದ್ರೆ ಈ ಕಾರ್ನಲ್ಲಿ, ಅಂದ್ರೆ ಸ್ನೇಹಿತನ ಕಾರ್ನಲ್ಲಿ, ಸ್ನೇಹಿತನ ಜೊತೆ ದರ್ಶನ್ ಎಂಟು ಗಂಟೆ ಅಷ್ಟೊತ್ತಿಗೆ ಬಂದು ಮತ್ತೆ ಒಂಬತ್ತು ಇಪ್ಪತ್ತ್ ಮೂರರ ಸುಮಾರಿಗೆ ಅಲ್ಲಿಂದ ಹೊರ ಬಂದದ್ದ. Exclusive ಆದಂತಹ ದೃಶ್ಯಗಳನ್ನ ನೋಡ್ತಾ ಇದ್ದೀವಿ. ಸಿಸಿಟಿವಿಯ ದೃಶ್ಯಗಳನ್ನ ಆಧರಿಸಿಯೇ ಹೋಟೆಲ್ ಉದ್ಯಮಿ ವಿನಯ್ ಮತ್ತು ಕೇಸ್ಗೆ ಸಂಬಂಧಪಟ್ಟಂತೆ ಎಲ್ಲ ಲಿಂಕ್ಗಳು ಪತ್ತೆಯಾಗ್ತಾ ಹೋದದ್ದು.
ದರ್ಶನ್ ಕಾರ್ನಲ್ಲಿ ತೆರಳಿದ Exclusive ಸಿಸಿಟಿವಿ ದೃಶ್ಯಗಳನ್ನ ನೋಡ್ತಾ ಇದ್ವಿ. ಹಾಗಿದ್ರೆ ಇದೇ ಕಾರ್ನಲ್ಲೇ ದರ್ಶನ್ ತೆರಳಿದ್ದ. ಕಾರ್ನಲ್ಲಿ ದರ್ಶನ್ ಮತ್ತ ಸ್ನೇಹಿತ ಇರೋದ. ರಾತ್ರಿ ಎಂಟು ಗಂಟೆಗೆ ಈ ವಾಹನ ಆ ಶೆಡ್ ಬಳಿ ಬರುತ್ತೆ. ನಂತರ ಒಂಬತ್ತು ಮೂವತ್ತಕ್ಕೆ ಅಲ್ಲಿಂದ ಹೊರ ಬರುತ್ತೆ. ಹಾಗಿದ್ರೆ ಚಿತ್ರದುರ್ಗದಿಂದ ಕರ್ಕೊಂಡು ಬಂದು ಬೆಂಗಳೂರಿನಲ್ಲಿ ಈ ಶೆಡ್ನಲ್ಲೇ ನಿಲ್ಲಿಸಲಾಗುತ್ತೆ ರೇಣುಕಾಸ್ವಾಮಿಯನ್ನ. ಅಲ್ಲೇ ಹಲ್ಲೆ ನಡೆದದ್ದು, ಹತ್ಯೆಯಾದದ್ದು. ಆ ಜಾಗಕ್ಕೆ ದರ್ಶನ್ ಬಂದಂತಹ ಸಂದರ್ಭದ ದೃಶ್ಯನ ಇದು. ರಾತ್ರಿ ಎಂಟು ಗಂಟೆ ನಾಲ್ಕು ನಿಮಿಷ. ನಾವು ಸಿಸಿಟಿವಿಯ ದೃಶ್ಯಾವಳಿಗಳು ಅದರ ಸಮಯವನ್ನ ಗಮನಿಸ್ತಾ ಇದ್ದೀವಿ. ದರ್ಶನ್ ಸ್ನೇಹಿತ ವಿನಯ್ ಮಾವ ಜಯಣ್ಣ ಅವರ ಮಾಲೀಕತ್ವದ ಶೆಡ್ ಇದು. ಅವ್ರು ಕಿಶೋರ್ ಅನ್ನೋರಿಗೆ ಇದನ್ನ ಬಾಡಿಗೆ ಕೊಟ್ಟಿರ್ತಾರೆ. ಆ ಶೆಡ್ಗೆ ಹಿರೇಣಕ ಸ್ವಾಮಿಯನ್ನ ಕರೆತರ್ತಾರೆ. ಅಲ್ಲಿಗೆ ಬಂದಿದ್ರು ಅನ್ನೋದಕ್ಕೆ ಸಾಕ್ಷಿಯಾಗಿ ಈ ಸಿಸಿಟಿವಿ ದೃಶ್ಯಗಳು ಕಂಡು ಬರ್ತಾ ಇದೆ. ಈ ಕೆಂಪು ಬಣ್ಣದ ಕಾರನ್ನೇ ನಾವು ಗಮನಿಸ್ತಾ ಇದ್ದೀವಿ. ಎಸ್, ಈ ಸಿಸಿಟಿವಿ ದೃಶ್ಯದ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ವಿದ್ಯಾ ಈಗ ಮಾಹಿತಿ ನೀಡ್ತಾ ಹೋಗ್ತಾರೆ. ವಿದ್ಯಾ, ಈ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಪ್ರಮುಖವಾಗಿ ಎಲ್ಲವೂ ಲಿಂಕ್ಗಳು ಸಿಗ್ತಾ ಹೋದದ್ದೇ ಈ ಸಿಸಿಟಿವಿ ದೃಶ್ಯ ಆಧರಿಸಿ. ಈ ಸಿಸಿಟಿವಿ ದೃಶ್ಯಗಳು ಏನ್ ಕತೆ ಹೇಳ್ತಾ ಇದೆ? ದರ್ಶನ್ ಭೇಟಿ ಕೊಟ್ರು, ಇಷ್ಟು ಗಂಟೆಗೆ ಬಂದ್ರು, ಇದೆಲ್ಲದಕ್ಕೂ ಮಾಹಿತಿಯಾಗಿ ಸಾಕ್ಷಿಯಾಗಿ ದೃಶ್ಯಗಳು ನಿಲ್ತವ ಹೇಗೆ? ಏನ್ ಹೇಳ್ತಾ ಇದೆ ಕತೆ ಇದು?
ಖಂಡಿತವಾಗ್ಲೂ ಪ್ರತಿಮಾ, ಸಾಕಷ್ಟು ಸಿಸಿಟಿವಿಗಳನ್ನ ಈಗ ಆಲ್ರೆಡಿ ಪೊಲೀಸರ ವಶಕ್ಕೆ ಪಡಿತಾ ಇದ್ದಾರೆ. ಅದರಲ್ಲಿ ಒಂದು ಸಿಸಿಟಿವಿ ವಿಜುವಲ್ಸ್ ನಮಗೆ ಸಿಕ್ಕಿರುವಂತದ್ದು, ಯಾವಾಗ ರೇಣುಕಾ ಸ್ವಾಮಿ ಅವರ ಕೊಲೆ ಆಯ್ತು ಆ ದಿನದ ಗೋಡನ್ ಬಳಿಗೆ ಯಾವೆಲ್ಲ ವೆಹಿಕಲ್ಗಳು ಬಂದಿದ್ವು ಅನ್ನೋದನ್ನ ನೋಡೋದಾದ್ರೆ ನಮ್ಮ ವಿಜುವಲ್ಸ್ ಅಲ್ಲಿ ಕಾಣಿಸ್ತಾ ಇರುವಂತಹ ಕಾರು ಸಾಕಷ್ಟು ಬಾರಿ ಬಂದಿದೆ. ಇದರಲ್ಲಿ ದರ್ಶನ್ ಅವರು ಓಡಾಟ ನಡೆಸಿದ್ರ ಅನ್ನುವಂತಹ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಯಾಕಂದ್ರೆ ಈ ಕಾರು ಅನುಮಾನಾಸ್ಪದವಾಗಿ ಬೆಳಗಿನ ಜಾವವೂ ಕೂಡ ಬರುತ್ತೆ, ಅದಾದ ನಂತರ ಮೊದಲ ಬಾರಿಗೆ ಬಂದು ಕೇವಲ ಮೂರು ನಿಮಿಷದಲ್ಲಿ ವಾಪಸ್ ಹೋಗುತ್ತೆ. ಅದ್ರ ಜೊತೆ ಒಂದು ಸ್ಕಾರ್ಪಿಯೋ ಕಾರ್ ಕೂಡ ಅದರ ಜೊತೆಯಲ್ಲೇ ಹೋಗುತ್ತೆ. ಮತ್ತೆ ಅದು ಎಂಟೂವರೆಗೆ ಮತ್ತೆ ಅದು ಕಾರ್ ಬರುತ್ತೆ. ಅದಾದ ನಂತರ ಅವರು ಮತ್ತೆ ವಾಪಸ್ ಹೋಗುವಂತದ್ದು ಒಂಬತ್ತುವರೆಗೆ ಅವರು ವಾಪಸ್ ಹೋಗ್ತಾರೆ. ಇದೆಲ್ಲವನ್ನ ನೋಡಿದ್ರೆ ಮತ್ತೆ ಬೆಳಗ್ಗೆ ಮುಂಜಾನೆ ಕೂಡ ಅವರು ಇದೇ ಗೋಡನ್ಗೆ ಅದೇ ಕಾರಲ್ಲಿ ಬಂದಿರ್ತಾರೆ. ಹಾಗಿದ್ರೆ ಇದರಲ್ಲಿ ದರ್ಶನ್ ಅವರು ಪ್ರಯಾಣ ಬೆಳೆಸಿದ್ರ ಅನ್ನುವಂತಹ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಈಗ ಆಲ್ರೆಡಿ ಎಲ್ಲಾ ಸಿ ಸಿ ಕ್ಯಾಮ್ರಾಗಳನ್ನ ಕೂಡ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು ವಶಪಡಿಸಿಕೊಂಡಿದ್ದಾರೆ. ಅದರಲ್ಲೂ ದರ್ಶನ್ ಅವರು ಈ ಕಾರಲ್ಲಿ ಓಡಾಟ ನಡೆಸಿದ್ರ ಅಥವಾ ದರ್ಶನ್ ಅವರು ಈ ಗೋಡನ್ಗೆ ಬಂದಿದ್ರ ಅನ್ನೋದಕ್ಕೆ ಇದೊಂದು ಸಾಕ್ಷಿಯಾಗಿ ಕೂಡ ಉಳಿಬಹುದು. ಯಾಕಂದ್ರೆ ಗೋಡನ್ನ ಒಳಭಾಗದಲ್ಲಿ ನಡೆದಂತಹ ಘಟನೆ ಏನಿತ್ತು ಅದು ನಡೆದಿರುವಂತದ್ದು ಜೂನ್ ಎಂಟನೇ ತಾರೀಕು. ಯಾಕಂದ್ರೆ ಶವ ಪತ್ತೆ ಆಗಿರುವಂತದ್ದು ಜೂನ್ ಒಂಬತ್ತಾಗಿರೋದ್ರಿಂದಾಗಿ ಎಂಟು ಗಂಟೆಯ ರಾತ್ರಿಯಲ್ಲಿ ನಡೆದಿರಬಹುದು ಅನ್ನುವಂಥದ್ದು ಈಗ ಆಲ್ರೆಡಿ ಎಲ್ಲರಿಗೂ ಕೂಡ ಗೊತ್ತಿದೆ. ಆರೋಪಿಗಳು ಕೂಡ ಬಾಯ್ಬಿಟ್ಟಿದ್ದಾರೆ, ರಾತ್ರಿ ಸಮಯದಲ್ಲಿ ನಡೆತು ಅನ್ನುವಂಥದ್ದನ್ನ ಹೇಳಿದ್ದಾರೆ. ಸೊ ಈ ಗೋಡನ್ ಬಳಿಗೆ ಇದೇ ಕಾರು ಪದೇ ಪದೇ ಬಂದಿರೋದ್ರಿಂದಾಗಿ ಇದೇ ರೀತಿಯಾದಂತಹ ಕಾರು ಕೂಡ ದರ್ಶನ್ ಅವರ ಬಳಿ ಇದೆ. ಅದೇ ಕಾರಲ್ಲಿ ದರ್ಶನ್ ಅವರು ಬಂದ್ರ ಅನ್ನುವಂತಹ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಸದ್ಯಕ್ಕೆ ಈಗ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು ಎಲ್ಲಾ ರೀತಿಯಲ್ಲಿ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಯಾವೆಲ್ಲ ರೋಡ್ಗಳು ಗೋಡನ್ಗೆ ಸಂಪರ್ಕವನ್ನ ಬೆಳೆಸ್ತವೆ ಆ ಎಲ್ಲಾ ರೋಡ್ಗಳಲ್ಲೂ ಕೂಡ ಸಿಸಿ ಕ್ಯಾಮ್ರಾಗಳಿರುವಂತಹ ಸಿಡಿಗಳನ್ನ ವಶಪಡಿಸ್ಕೊಳ್ತಾ ಇದ್ದಾರೆ. ಆ ಸಿಸಿ ಕ್ಯಾಮ್ರಾಗಳಲ್ಲಿ ಏನೆಲ್ಲ ಇದೆ, ಯಾವ್ಯಾವ ಕಾರುಗಳು ಓಡಾಟವನ್ನ ನಡೆಸಿದ್ರು ಅನ್ನುವಂಥದ್ದನ್ನ ಈಗ ಆಲ್ರೆಡಿ ತನಿಖೆ ಮಾಡ್ತಾ ಇದ್ದಾರೆ. ಈಗ ತನಿಖೆಯಿಂದ ಅಷ್ಟೇ ಮುಂದಿನದು ಗೊತ್ತಾಗ್ಬೇಕಾಗಿದೆ. ಯಾಕಂದ್ರೆ ಈಗ ಆಲ್ರೆಡಿ ಸಿಸಿ ಕ್ಯಾಮ್ರಾಗಳಲ್ಲಿ ಸರಿಯಾಗಿರುವಂತಹ ವಿಜುವಲ್ಸ್ ಗಳನ್ನ ನಾವು ನೋಡ್ತಾ ಇದ್ರೆ ಅದೇ ಕಾರು ಪದೇ ಪದೇ ಬಂದಿರೋದ್ರಿಂದಾಗಿ ಈ ಕಾರ್ನಲ್ಲೇ ಓಡಾಟವನ್ನ ನಡೆಸಿದಾರ ದರ್ಶನ್ ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇದೆ. ಪ್ರತಿಮಾ,
ವಿದ್ಯಾ, ಈ ಕಾರ್ ನಾವು ಗಮನಿಸ್ತಾ ಇದೀವಿ, ನಮ್ಮ ಸ್ಕ್ರೀನ್ ಮೇಲೆ ನೋಡ್ತಾ ಇರುವಾಗಲೇ ಎರಡು ಬಾರಿ ಆ ಕಾರು ಬಂದಿದ್ದು ಹೋಗಿದ್ದು ದೃಶ್ಯಗಳನ್ನ ಗಮನಿಸ್ತಾ ಇದೀವಿ. ಸುಮಾರು ಎಷ್ಟು ಬಾರಿ ಬಂದು ಹೋಗಿರೋದ್ರ ಬಗ್ಗೆ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಜೊತೆಗೆ ಇದು ಕೇವಲ ಸ್ಯಾಂಪಲ್ ಅಷ್ಟೇನಾ ಅಂತ, ಇನ್ನಷ್ಟು ದೃಶ್ಯಗಳು ಮತ್ತಷ್ಟು ಕತೆ ಹೇಳುತ್ತಾ ಅಂತ ಈ ಕೊಲೆಗೆ ಸಂಬಂಧಪಟ್ಟಂತೆ?
ಖಂಡಿತವಾಗ್ಲೂ ಪ್ರತಿಮಾ, ನಾವು ನೋಡ್ದಾಗ್ಲೇ ಆ ಕಾರು ಏಳುವರೆಗೆ ಒಂದು ಬಾರಿ ಬರುತ್ತೆ. ಅದಾದ ನಂತರ ಕೇವಲ ಮೂರೇ ನಿಮಿಷದಲ್ಲಿ ಏಳು ಮೂವತ್ತಾರಕ್ಕೆ ಮತ್ತೆ ವಾಪಸ್ ಹೋಗುತ್ತೆ. ಅದು ಅದ್ರ ಬಂದಾಗ ಆ ಕಾರು ಒಂದೇ ಬಂದಿರುತ್ತೆ, ಮತ್ತೆ ಹೋಗ್ಬೇಕಾದ್ರೆ ಆ ಕಾರಿನ ಹಿಂಭಾಗದಲ್ಲೇ ಸ್ಕಾರ್ಪಿಯೋ ಕಾರ್ ಕೂಡ ವಾಪಸ್ ಹೋಗುತ್ತೆ. ಅದಾದ ನಂತರ ಒಂಬತ್ತು ಮೂವತ್ತಕ್ಕೆ ಮತ್ತೆ ಆ ಕಾರು ವಾಪಸ್ ಹೋಗಿರುವಂತದ್ದು. ಅಂದ್ರೆ ಎಂಟು ಎಂಟು ಗಂಟೆ ಎಂಟು ಹದಿನೈದು ನಿಮಿಷಕ್ಕೆ ಆ ಕಾರು ಮತ್ತೆ ವಾಪಸ್ಸು ಒಳಗಡೆಗೆ ಹೋಗಿರುತ್ತೆ. ಅದಾದ ನಂತರ ಒಂದೂವರೆ ಗಂಟೆ ಆ ಕಾರು ಒಳಭಾಗದಲ್ಲೇ ಇರುತ್ತೆ. ಒಳಭಾಗದಲ್ಲೇ ಇದ್ದು ಅದಾದ ನಂತರ ಒಂಬತ್ತು ಮೂವತ್ತಕ್ಕೆ ಮತ್ತೆ ಇಲ್ಲಿಂದ ಗೋಡೌನ್ ರಸ್ತೆ ಏನಿದೆ ಆ ರಸ್ತೆಯಿಂದ ವಾಪಸ್ ಹೋಗಿರುವಂತದ್ದು. ಅದಾದ ನಂತರ ಮುಂಜಾನೆ ಮೂರು ಗಂಟೆಯೂ ಕೂಡ ಮತ್ತೆ ಆ ಕಾರೇ ಬಂದಿದೆ ಅನ್ನುವಂತಹ ವಿಜುವಲ್ಸ್ ಕೂಡ ಸಿಗ್ತಾ ಇದೆ. ಸೊ ಈ ಕಾರಣಕ್ಕಾಗಿ ಇದು ಎಲ್ಲೋ ಒಂದು ಕಡೆ ಇದೇ ಕಾರ್ನಲ್ಲಿ ದರ್ಶನ್ ಅವರು ಪ್ರಯಾಣವನ್ನ ಬೆಳೆಸಿದ್ರ ಅನ್ನುವಂಥದ್ದು ತಿಳಿದು ಬರ್ತಾ ಇರುವಂತದ್ದು. ಯಾಕಂದ್ರೆ ದರ್ಶನ್ ಅವರು ಇದೇ ಕಾರ್ನಲ್ಲಿ ಪ್ರಯಾಣ ಬೆಳೆಸಿರಬಹುದಾ ಅಂತ ಹೇಳಿ ಕೂಡ ಈಗ ಆಲ್ರೆಡಿ ಪೊಲೀಸ್ ಮೂಲಗಳು ತಿಳಿಸ್ತಾ ಇದೆ. ಆದ್ರೆ ಆ ಎಲ್ಲವೂ ಕೂಡ ತನಿಖೆ ಆದ ಮೇಲೆ ಗೊತ್ತಾಗ್ಬೇಕಾಗಿದೆ. ಈ ಕಾರು ಪದೇ ಪದೇ ಈ ರಸ್ತೆಯಲ್ಲಿ ಓಡಾಟವನ್ನ ನಡೆಸಿರುವಂತದ್ದು, ಮಧ್ಯರಾತ್ರಿಯಲ್ಲಿ ಓಡಾಟವನ್ನ ನಡೆಸಿರೋದು ಕೂಡ, ಬೆಳಗಿನ ಜಾವದಲ್ಲೂ ಕೂಡ ಈ ಕಾರೇ ಇದೇ ರಸ್ತೆಯಲ್ಲಿ ಓಡಾಟ ನಡೆಸಿರುವಂತದ್ದು ಎಲ್ಲೋ ಒಂದು ಕಡೆ ಅನುಮಾನಕ್ಕೆ ಕಾರಣ ಆಗ್ತಾ ಇರುವಂತದ್ದು. Pratima.
Thank you thank you Vidya ತಮ್ಮೆಲ್ಲ ಮಾಹಿತಿಗೆ. ಎರಡು ಮೂರು ಬಾರಿ ಈ ಕಾರು ಓಡಾಟ ನಡೆಸಿರುವಂತಹ ದೃಶ್ಯಗಳು, Exclusive ಆದಂತಹ ದೃಶ್ಯಗಳನ್ನ ನಾವೀಗ ನೋಡ್ತಾ ಇರೋದು. ಈ ಸುತ್ತಮುತ್ತಲಿನ ಸಿಸಿಟಿವಿಯ ದೃಶ್ಯಾವಳಿಗಳನ್ನೆಲ್ಲ ಪೊಲೀಸರಿಗಾಗಲೇ ಕಲೆ ಹಾಕಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಮುಖ ಸಾಕ್ಷಿ ಇದು. ಎಷ್ಟು ಗಂಟೆಗೆ ಬಂದ್ರು, ಎಲ್ಲಿಗೆ ಹೋದ್ರು, ಯಾರ್ಯಾರಿದ್ರು, ಎಷ್ಟು ಬಾರಿ ಹೋಗಿದ್ದಾರೆ, ಇದೆಲ್ಲವನ್ನ ಗಮನಿಸ್ತಾ ಇದ್ದೀವಿ ನಾವು ಸ್ಕ್ರೀನ್ ಮೇಲೆ. ಸ್ಕ್ರೀನ್ನ ಎಡಭಾಗದಲ್ಲಿ ನಾವು ನೋಡ್ತಾ ಇರೋದು ಶೆಡ್ ಒಳಗೆ ಹೋಗ್ತಾ ಇರುವಂತಹ ದೃಶ್ಯ. ಸ್ಕ್ರೀನ್ನ ಬಲಭಾಗದಲ್ಲಿ ನಾವು ನೋಡ್ತಾ ಇದ್ದೀವಿ ಸ್ಕ್ರೀನ್ನ ಬಲಭಾಗದಲ್ಲಿ ನಾವು ನೋಡ್ತಾ ಇರೋದು ಭಾನುವಾರ ಬೆಳಗಿನ ಜಾವ ಮೂರು ಗಂಟೆ ಇಪ್ಪತ್ತೇಳು ನಿಮಿಷಕ್ಕೆ ಬರ್ತಾ ಇರುವಂಥದ್ದು. ಅಂದ್ರೆ ರಾತ್ರಿಡೀ ಟಾರ್ಚರ್ ಕೊಡ್ಲಾಯ್ತಾ?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.